ಮುಂದಿನ ದಿನಗಳಲ್ಲಿ ನಡೆಯಲಿರುವ ಗಣೇಶ ಚತುರ್ಥಿ, ನವರಾತ್ರಿ ಸೇರಿದಂತೆ ವಿವಿಧ ಹಬ್ಬಗಳ ಸಂದರ್ಭದಲ್ಲಿ ಒಂದಷ್ಟು ಕೋಮು ಸಾಮರಸ್ಯವನ್ನು ಕಾಪಾಡುವುದಕ್ಕಾಗಿ ಕಾರ್ಕಳ ಪೊಲೀಸ್ ಠಾಣೆಯಲ್ಲಿ ಪ್ರಮುಖರೊಂದಿಗೆ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬಗಳ ಸಮಯದಲ್ಲಿ ಶಾಂತಿ ಸುವ್ಯವಸ್ಥೆ ಮತ್ತು ಹಬ್ಬಗಳ ಸಮಯ ಅನುಸರಿಸಬೇಕಾದ ಮಾರ್ಗಸೂಚನೆಗಳ ಕುರಿತು ಕಾರ್ಕಳ ಪೊಲೀಸ್ ಠಾಣಾ ವಠಾರದಲ್ಲಿ ನಗರ ಮತ್ತು ಗ್ರಾಮಾಂತರ ಠಾಣಾ ವತಿಯಿಂದ ವಿವಿಧ ಧರ್ಮಗಳ ಮುಖಂಡರು ಮತ್ತು ಗಣೇಶೋತ್ಸವ ಸಮಿತಿ ಸದಸ್ಯರ ಸಭೆ ನಡೆದಿದ್ದು, ಸಭೆಯಲ್ಲಿ ಕಾರ್ಕಳ ಎಎಸ್ಐ ಅರವಿಂದ ಕಲ್ಗುಚಿ ಮತ್ತು ವೃತ್ತ ನಿರೀಕ್ಷಕರಾದ ಮಂಜಪ್ಪ ಮತ್ತು ಎರಡು ಠಾಣೆಗಳ ಉಪನಿರೀಕ್ಷಕರು ಹಾಜರಿದ್ದು, ಹಬ್ಬಗಳ ಸಂದರ್ಭದಲ್ಲಿ ಅನುಸರಿಸಬೇಕಾದ ಮಾರ್ಗಸೂಚಿಗಳ ಬಗ್ಗೆ ಮಾಹಿತಿ ನೀಡಲಾಯಿತು.
ಹೌದಾ? ಏನಾಯಿತು ಏನು ಅಂತ ನೋಡ್ಕೊಳ್ಳೋದು. ಮತ್ತೆ ನೀವು ಗಣಪತಿಯೆಲ್ಲ ಇಟ್ಟ ತಕ್ಷಣನೇ ನಿಮ್ಮದೇ ವಾಲಂಟಿಯರ್ಸ್ ಒಂದು ದಿವಸ ಇಡ್ತೀರೋ, ಮೂರು ದಿವಸ ಇಡ್ತೀರೋ, ಐದು ದಿವಸ ಇಡ್ತೀರೋ, ಅವನ್ನೆಲ್ಲ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಮ್ಮವರು ಕೂಡ ಒಬ್ಬೊಬ್ಬರನ್ನ ನಾವು ಹೋಮ್ ಗಾರ್ಡು ಪೊಲೀಸರನ್ನೆಲ್ಲ ಕೊಟ್ಟಿರ್ತೇವೆ. ನಮ್ಮ ಒಬ್ಬರಿಂದಲೇ ಆಗೋದಿಲ್ಲ, ನೀವೆಲ್ಲರೂ ಕೂಡಿ ಸಹಕಾರ ಮಾಡಿ ಅದು ಮಾಡಬೇಕಾಗುತ್ತೆ. ಆ ಪರ್ಮಿಷನ್ನಲ್ಲಿ ಕೆಲವಿಷ್ಟು ನಿಮಗೆ ಸಲಹೆ ಸೂಚನೆಗಳನ್ನೆಲ್ಲ ಕೊಟ್ಟಿರ್ತೇವೆ ಅಲ್ಲ, ಅವನ್ನೆಲ್ಲ ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು. ನಮಗೆ ಮನುಷ್ಯನಿಗೆ ಭಾರಿ ಮೂಲಭೂತವಾಗಿರೋದು ಆರೋಗ್ಯ. ಆರೋಗ್ಯಕ್ಕೆ ಅಥವಾ ಪರಿಸರಕ್ಕೆ ತೊಂದರೆ ಆಗ್ತಕ್ಕಂಥ ಯಾವುದೇ ಇದು ಮಾಡಬಾರ್ದು. ಸ್ವಚ್ಛತೆಯನ್ನು ಕೂಡ ಅದರೊಂದಿಗೆ ಕಾಪಾಡ ಕಾಪಾಡ್ಕೊಳ್ಬೇಕು. ಅಲ್ಲಿ ಈಜುಗಾರರು ಅಥವಾ ಅಂಥವರಿಗೆ ನೀವು ಕೆಲವು ಮಂದಿಗೆ ಜವಾಬ್ದಾರಿ ಕೊಡಬೇಕು. ಯಾರು ವಿಸರ್ಜನೆ ಮಾಡ್ತಾರೆ ಅವರಿಗೆ, ಮತ್ತೆ ಯಾರು ಹೋಗೋದು ಬೀಳೋದು, ಯಾವುದೇ ಅವಘಡ ಆಗಿ ಯಾವುದೇ ಒಂದು ಪ್ರಾಣ ಅನ್ನೋದು ಹುಟ್ಟಿದ್ಮೇಲೆ ಆಗಿಲ್ಲ ಅಂದ್ರೆ ಅದಕ್ಕೆಲ್ಲ ನಾವು ವಿಡಿಯೋ ಎಲ್ಲ ಮಾಡ್ತಿರ್ತೀವಿ. ಆ ಡಿ ಜೆ ಮೇಲೇನೂ ಕೇಸ್ ಆಗುತ್ತೆ, ಮತ್ತೆ ಸಂಘಟಕರು ಅದಕ್ಕೆ ಸಂಬಂಧಪಟ್ಟವರು ಆಗುತ್ತೆ. ನೀವು ಬೇಕಾದ್ರೆ ಮೆರವಣಿಗೆ ಒಂದು ಐದು ನಿಮಿಷ ರಿಲ್ಯಾಕ್ಸೇಷನ್ ಕೊಡ್ಬೋದು ನಿಮಗೆ, ಬಟ್ ಡಿ ಜೆ ಮಾತ್ರ ಹತ್ತು ಗಂಟೆ ಕರೆಕ್ಟ್ ಬಂದಾಗ ಆಗ್ಬೋದಾ ಅದು?
ಒಂದು ಸಂಪ್ರದಾಯವನ್ನು, ಸಂಸ್ಕೃತಿಯನ್ನು ಹಾಕೊಂಡು ಬಂದೀವಿ. ಸಂಸ್ಕೃತಿಗೆ ಹೆಸರಾದಂಥ ನಾಡಿದು. ಸಂಸ್ಕೃತಿಯನ್ನು ಉಳಿಸಬೇಕಾದರೂ ನಾವು, ಸಂಸ್ಕೃತಿಗೆ ಚ್ಯುತಿ ಬರದಂತೆ ನೋಡ್ಕೊಳ್ಬೇಕಾದರೂ ನಾವು. ಯಾವುದೋ ಒಂದು ಆಕಸ್ಮಿಕ ಘಟನೆ ಏನೋ ಆಗೋಗ್ತದೆ ಅಂತ ಕೂಡ ಹೋಗುವಾಗ ಲೈನ್ ಇದಾಗ್ತದೆ, ಆ ಲೈನ್ ಮನೆಗೆ ಆಫ್ ಮಾಡಿಸ್ಬೇಕು ಅಂತೆಲ್ಲ ಹೇಳಿ ನಮ್ಮ ಕಂಡೀಷನಲ್ಲಿ ಇದೆ. ಅದು ಇಲ್ಲಿ ಬರುವುದಿಲ್ಲ. ಆದರೆ ಹತ್ತಲ್ಲ ಮೂವತ್ತು ಫುಟ್ ಗಣಪತಿನೂ ಉಳಿಸಿ ಬಂದವ ನಾನು ಉಡುಪಿ ಸಿಟಿ.